ನಿಂದ ನೀನು.
ಶತ್ರುಘ್ನಯ್ಯ.
ರಾಮನ ಆದರ್ಶವೇ ನಮ್ಮ ಜೀವನದ ಪಥ ಎನ್ನುವುದಾಗಿ ತಿಳಿದುಕೊಂಡು ಬದುಕಿದವರು ನಾವು.
ಹಾ
ವೈರಿಗಳ ಸೊಕ್ಕನ್ನ ಮುರಿಯುವುದರೊಟ್ಟಿಗೆ ಶತ್ರುಘ್ನ ಎನ್ನುವುದಾಗಿ ಬಿರುದು ಪಡೆದವ, ಹೆಸರು ಪಡೆದವ.
ಹಾ ಹೌದು. ಹಾ
ಹಾಗಾಗಿ ನಮ್ಮಲ್ಲಿ ಇಂತಹ ವಿರೋಧ ಬೇಡ.
ಹಾ ಹಾ
ತುರಗವನ್ನ ಬಿಟ್ಟು ಕಪ್ಪ ಕಾಣಿಕೆಯನ್ನ ಕೊಟ್ಟರೆ ಬಹಳ ಒಳ್ಳೆಯದು.
ಶತ್ರುಘ್ನ ಏನು ಎಷ್ಟು ಎನ್ನುವುದನ್ನು ನೀನು ಇರುವಾಗಲೇ ಪ್ರ ಪ್ರಕಟಪಡಿಸಿದವನಿದ್ದಿ.
ಆ ಹ್ಮ್
ಶತ್ರುಘ್ನ ಏನು ಎನ್ನುವುದು ಈಗ ನನಗೆ ಗೊತ್ತಾಯ್ತು.
ಏನು?
ಹೇಳಿದೆಯಲ್ಲ, ಈ ಹಿಂದೆ ಅದೆಷ್ಟೋ ಮಂದಿ ಧರಣಿ ಪಾಲಕರನ್ನು ತಾನು ಗೆದ್ದಿದ್ದೇನೆ.
ಹಾ ಹಾ ಏನು?
ನಾನು ಹೇಳ, ನೀನು ಇದುವರೆಗೆ ಗೆದ್ದಂತ ಧರಣಿ ಪಾಲಕರು ಎಂತವರು ಎನ್ನುವ ಹಾಗೆ ಬಣಗುದ್ರ ಪಾಲರು, ಬಣಗುದ್ರ ಪಾಲರು.
ಹಾ ಎಂತದ್ದು? ಇಲ್ಲಿವರೆಗೆ ನಾನು ಗೆದ್ದದ್ದು ಧರಣಿ ಪಾಲಕರನ್ನಲ್ಲ, ಬಣಗುಂಡ್ರ ಪಾಲರನ್ನ.
ಹಾ ಧರಣಿ ಪಾಲಕರಲ್ಲ ಅಂತಲ್ಲ, ಧರಣಿ ಧರಣಿ ಪಾಲಕರು ಹೌದು, ಅದರಲ್ಲೂ ಯಾರು ಬಲ ಇಲ್ಲದವರು ಬಣಗುದ್ರ ಪಾಲರನ್ನು ಗೆದ್ದದ್ದು.
ಹಾ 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 ಹೇಗೆ ಹೇಳ್ತಿ ಹೇಗೆ ಹೇಳ್ತಿ?
ನೀನು ಗೆದ್ದಿದ್ದೀಯಲ್ಲ,
ನಾನು ಗೆದ್ದ ಮಾತ್ರಕ್ಕೆ ಅವ್ರು ಬಲ ಇಲ್ಲ ಅಂತ ಹೇಳ.
ಮತ್ತೆ ನೀನಿಂದ ಬಲ ಬಲ ಕಡಿಮೆ ಉಂಟು ಅನ್ನೋದೇ ಅರ್ಥ ಅಲ್ವೇ?
ಹಾಗಾದ್ರೆ ಹದಿಮೂರು ದಿನಗಳ ಕಾಲ ವೀರಮಣಿಯಲ್ಲಿ ನಾನು ಯುದ್ಧ ಮಾಡಿದ್ದು ಸುಳ್ಳಾಗಿ ಹೋಯ್ತಾ?
ಕೊನೆಗೇನಾಯ್ತು ಅಂತ ಗೊತ್ತುಂಟ ನಿಮ್ಗೆ?
ಏನು?
ಬರ ನೀವು ಮಾತ್ರ ನಿಮಗೆ ಗೆಲುವು ಸಿಕ್ಕಿತ?
ಹಾ ಯಾರಿಂದ?
ಗೆಲುವು ಸಿಕ್ಕಿದ್ದೆ ಯಾರಿಂದ? ಅಲ್ಲಿ ಹನುಮಂತ ಹೋದ ಮೇಲೆ ಅದು ಕೇಳಿದ್ದೇವೆ ನಾವು.
ಹೌದು, ಹನುಮಂತ ಬೇರೆ ಪಕ್ಷದವಲ್ಲ, ನಮ್ಮ ಪಕ್ಷದವನೇ.
ಅದು ಕೇಳಿದ್ದು ನೀನು ಸೋತದ್ದು ಹೌದಲ್ವಾ?
ಅವನು ಈಗಲೂ ನನ್ನೊಟ್ಟಿಗಿದ್ದಾನೆ, ಅದಕ್ಕೆ ನಿಮಗೆ ಸೋಲು ಬರ್ತದೆ ಅಂತ ಹೇಳಿದ್ದು.
ಅಲ್ಲ, ಅಲ್ಲಿ ನೀನು ಸೋತದ್ದು ಹೌದಲ್ವಾ?
ನಾನು ಸೋತದ್ದಲ್ಲ, ಹರನ ಶೂಲಕ್ಕೆ ಎದುರಾಗಿ ಆ ದೇವನಿಂದಲೇ ನಾನು ಒಂದು ಸ್ಥಾನವನ್ನು ಪಡೆದದ್ದು.
ಹಾ ಹಾ ಹೀಗೆಲ್ಲ ಹೇಳ್ಬೇಡ, ನಾನು ಕೇಳಿದ್ದೇನೆ, ಕತೆ ಕೇಳಿದ್ದೇನೆ.
ಏನು?
ಆ ದಿವಸ ವೀರಮಣಿಯೊಡನೆ ಯುದ್ಧ ಮಾಡುವಾಗ ನೀವೆಲ್ಲ ಸತ್ತು ಬಿದ್ದದ್ದು, ಆಮೇಲೆ ಹನುಮಂತನೇ ಹೋಗಿ ಸಂಜೀವಿನಿಯನ್ನು ತಂದದ್ದು ಎನ್ನುವ ವಿಚಾರ ನಾನು ಕೇಳಿದ ಕೇಳಿದ್ದೇನೆ.
ಹಾ ಹಾ ಹೌದು, ನನ್ನನ್ನು ಕೊಂದವ ವೀರಮಣಿಯೂ ಅಲ್ಲ, ಮತ್ತೊಬ್ಬನೂ ಅಲ್ಲ.
ಹಾ ಕಡೆಯ ದಿಕ್ಕಿನ ವಾಸಿ ಈಶವನ್ನು ಕೊಂದದ್ದಲ್ವಾ?
ಅವನು ತ್ರಿಮೂರ್ತಿಗಳಲ್ಲಿ ಒಬ್ಬ ಹೌದಲ್ವ?
ಹೌದು.
ಲಯಕಾರಕ ಸ್ಥಾನವನ್ನ ಪಡೆದವ ಅವ.
ಹಾ
ಅವ ಕೊಂದಿದ್ದಾನೆ ಅಂತ ಆದ್ರೆ ಅದಕ್ಕೊಂದು ಕಾರಣ ಇದ್ದೇ ಅವನು ಕೊಂದಿದ್ದಾನೆ. ವೀರಮಣಿಯಿಂದ ನಾ ಸತ್ತದ್ದಲ್ಲ.
ಹಾಗಾದ್ರೆ ಆ ದಿವಸ ಈಶ ಯಾರ ಪಕ್ಷವನ್ನಾತು ಬಂದದ್ದು?
ಈಶ ಅವನ ಪಕ್ಷವನ್ನ ಅಂತ ಬಂದದ್ದು, ಬದುಕಿಸಿದ ನಮ್ಮ ಪಕ್ಷದಲ್ಲಿ ಇದ್ದವನಲ್ಲ.
ಆವಾಗ ಗೆದ್ದದ್ದು ಯಾರು?
ನಾವೇ ಗೆದ್ದಾಗಾಯ್ತಲ್ಲ, ಕೊನೆಯಲ್ಲಿ ನಮಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟಿದ್ದಲ್ವಾ?
ಹೇಗೆ ಗೆದ್ದದ್ದು? ಆಹಾ ಆಮೇಲೆ ಈಶನೇ ಒಲಿದು ಆಡಿದ ಮಾತು ಹೀಗಂತೆ, ಹರಿಹರರಲ್ಲಿ ಭೇದ ಇಲ್ಲ ಎನ್ನುವ ಹಾಗೆ ಅವನು ಹೇಳಿದ ಮೇಲೆ ಹನುಮಂತ ಒಪ್ಪಿಕೊಂಡು ಹೋಗಿ ಸಂಜೀವಿನಿಯನ್ನ ತಂದು ಆಮೇಲೆ ನೀವೆಲ್ಲ ಬದುಕಿದವರು.
ಹಾ ಏನಂತ? ಹಾ ಹ್ಮ್ ಹಾ ಅದ ಅದನ್ನ ಹರನೇ ಹೇಳಿದ್ದಾನೆ ಅಂತ ಆದ್ರೆ ರಾಮ ಎಷ್ಟು ಎತ್ತರದವ ಎನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು.
ಹಾ ಹೌದಪ್ಪ, ನನಗೆ ರಾಮನ ಮೇಲೆ ಅಭಿಮಾನ ಉಂಟು.
ಹಾ ಹಾ
ಬರೀದೆ ನೀನು ತಾನು ಅವರನ್ನು ಗೆದ್ದಿದ್ದೇನೆ ಇವರನ್ನು ಗೆದ್ದಿದ್ದೇನೆ ಅಂತ ನೀನು ಕೊಚ್ಚಿಕೊಳ್ತಾ ಇದ್ದಿ ನೋಡು, ಅದನ್ನ ನಾನು ಹೇಳಿದ್ದು.
ಹ್ಮ್ ಹಾ ಹಾ ಹ್ಮ್ ಏನು?
ಇರಲಿ ಬಿಡು. ಮತ್ತೊಂದು ವಿಚಾರವನ್ನು ಹೇಳಿದೆಯಲ್ಲ, ಲವಣಾಸುರನನ್ನು ಗೆದ್ದದ್ದು, ಅವನ ವರವೇ ಅವನಿಗೆ ಮುಳುವಾದದ್ದು.
ಹಾ ಹ್ಮ್ ಅಂದ್ರೆ
ಅವ ವರ ಪಡೆದದ್ದು ಹೇಗೆ ಈಶನ ಕುರಿತಾಗಿ?
ಹಾ
ತನ್ನ ಆಯುಧದಿಂದಲೇ ತನಗೆ ಮರಣ, ಅವ ಯಾರಿಂದಲೂ ವರಣ ಮರಣ ಬರಬಾರದು ಎನ್ನುವ ವರವನ್ನು ಬೇಡಿದಾಗ ಈಶ ವರವ ಅನುಗ್ರಹಿಸಿದ್ದು ಹಾಗೆ ನಿನ್ನ ಆಯುಧದಿಂದ ನಿನಗೆ ಮರಣ ಎನ್ನುವ ಹಾಗೆ.
ಹ್ಮ್ ಹಾ ಹಾ ಹಾ
ಒಂದು ದಿವಸ ಮೃಗಬೇಟೆಗಾಗಿ ಹೋದಂತ ಸಂದರ್ಭದಲ್ಲಿ ಅದೇ ಸಂದರ್ಭವನ್ನು ಸಾಧಿಸಿ ನೀನು ಅಲ್ಲಿಗೆ ಹೋದೆ ಹೋರಾಟಕ್ಕಾಗಿ, ಯುದ್ಧಕ್ಕೆ ಅವನನ್ನು ಕರೆದೆ.
ಹ್ಮ್ ಹಾ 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 ಹಾ
ಆದ್ರೆ ಏನು ಮಾಡುವ ಹೇಳು? ಹರನಿಂದ ಪಡೆದಂತ ಶೂಲವನ್ನು ಅವ ಬಿಟ್ಟು ಬಂದ.
ಹಾ ಹಾ ಹ್ಮ್
ಆ ದಿವಸ ನೀನೇನ್ ಮಾಡಿದೆ? ಅಲ್ಲಿಗೆ ಹೋದ ಸಂದರ್ಭದಲ್ಲಿ ವೈರಿಗಳ ಆಕ್ರಮಣವಾಯ್ತು ಎನ್ನುವ ವಿಚಾರವನ್ನು ಅವನ ಹೆಂಡತಿ ಗೊತ್ತಾಯಿತು ಶೂಲೆಗೆ.
ಆ ಆ
ಅವಳು ಹೋಗಿ ಗಂಡನಿಗೆ ಶೂಲವನ್ನು ಕೊಡಬೇಕೆನ್ನುವ ಕಾರಣಕ್ಕಾಗಿ ಶೂಲವನ್ನ ಹಿಡಿದು ಶೂಲ ಓಡೋಡಿ ಬಂದ್ಲಂತೆ.
ಆ ಹ್ಮ್ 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 ಆ ಆ
ಆಮೇಲೆ ನೀನಲ್ಲಿ ಹೋದವ ನಿನ್ನೊಡನೆ ಯುದ್ಧಕ್ಕಾಗಿ ಬಂದ. ಆಮೇಲೆ ಅವನಿಗೆ ಕೈಗೆ ಎಸಿಬೇಕು ಎನ್ನುವ ಕಾರಣಕ್ಕಾಗಿ ಅವನ ಮಡದಿ ಶೂಲವನ್ನು ಅವನ ಕೈಗೆ ಎಸೆಯುವಂತ ಸಂದರ್ಭದಲ್ಲಿ ನೀನಲ್ಲಿ ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದೆ.
ಆ ಆ ಆ ಆ
ಏನು ಮಾಡಿದೆ? ಬರುತ್ತಿರುವಂತಹ ಆಯುಧಕ್ಕೆ ನಿನ್ನ ಕರಸ್ಪರ್ಶ ಮಾಡಿದೆ.
ಆ
ಅವನ ಮೈ ಮೇಲೆ ಆಯುಧ ಬಿತ್ತು, ಅವನು ಸತ್ತು ಹೋದ. ಅವನ ವರವೇ ಅವನಿಗೆ ಶಾಪವಾಗಿ ಹೋಯ್ತಲ್ಲ ಪುಣ್ಯಾತ್ಮ. ನೀನು ನೆಪ ಮಾತ್ರದಿಂದ ಅವನನ್ನ ಗೆದ್ದದ್ದು.
ಕತೆ ಒಳ್ಳೇದುಂಟು ಮಾರ್ರೆ.
ಅದು ಕತೆ ನಾ ಅದಕ್ಕೆ ಹೇಳಿದ್ದು, ಇನ್ನಾದ್ರೂ ನಮ್ಮಂತವ್ರು ಒಡನಾಟ ಮಾಡ, ಇನ್ನು ಎಂತದ್ದು ನೀನಾದ್ರೂ ನಮ್ಮಂತವ್ರು ಒಡನಾಟ ಮಾಡು ಅಂತ ಹೇಳಿದ್ದು.
ಯಾಕೆ ಗೊತ್ತುಂಟ? ಎಂತದ್ದು? ಹಾ, ಆಗ್ಲಿ, ದೇವರಿಗೆ ಆಸೆ ಉಂಟು ಅಂತ ಆದ್ಮೇಲೆ ಮತ್ತೆ ನನಗೆ ಯಾಕೆ ವಿರೋಧ?
ಹಾ ಹಾ ಅದು ಅದು ಒಪ್ಪಿಕೋ. ದೇವರಿಗೆ ಆಸೆ ಇದ್ದೇ ನಮ್ಮನ್ನು ಬರ್ಮಾಡಿಕೊಂಡಿದ್ದಾನೆ ಅಂತ ಆದ್ರೆ ನೀವಲ್ಲಿ ಎಂತ ಅಂತ ಬೇಡವ.
ಕೆಲವೊಮ್ಮೆ ಕೆಲವೊಮ್ಮೆ ಸಮುದ್ರದಲ್ಲಿ ಈಜಿದವನಿಗೆ ಅವ್ರ ಮನೆ ಬಾವಿಗಿಳಿಯುವ ಅನಿವಾರ್ಯ ಸ್ಥಿತಿ ಬಂದೇ ಬರ್ತದೆ.
ಹಾ ಹಾ ಸಮುದ್ರದಲ್ಲಿ ಹಾ
ಈಜಿ ಗೆದ್ದವನಿಗೆ ಅವ್ರ ಮನೆ ಬಾವಿ ಇಳಿಯುವ ಪರಿಸ್ಥಿತಿ ಬಂದೇ ಬರ್ತದೆ.
ನಿನಗೆ ವಿಷಯ ಗೊತ್ತಿಲ್ಲ
ಹಾಗಂತ ಅದನ್ನ ಬಾವಿ ಅಂತ ನಿಕೃಷ್ಟ ಮಾಡುವ ಹಾಗಿಲ್ಲ ಮಗು.
ಅಲ್ಲ, ನೀನು ನೀನು ಹೇಳ್ಬೋದು ಈಗ ಸಮುದ್ರದಲ್ಲಿ ಈಜಾಡಿದವ ಅಂತ.
ಏನು? ಆ
ಕೆಲವರೆಲ್ಲ ನದಿಯಲ್ಲಿ ಈಜಾಡಿದವರು ಬಾವಿಗೆ ಸಾಯುವುದುಂಟು, ಗೊತ್ತುಂಟ ನಿನಗೆ?
ಹೌದಾ?
ಹಾ, ಬಾವಿಯಲ್ಲಿ ಈಜ್ಲಿಕ್ಕೆ ಆಗುದಿಲ್ವ? ಸ್ವಲ್ಪ ಯೋಚನೆ ಮಾಡಿ ನೀನು.
ಬಾವಿಯಲ್ಲಿ ಈಜ್ಲಿಕ್ಕೆ ಆಗುವುದಿಲ್ಲ ಅಂತಲ್ಲ, ಬಾವಿಯಲ್ಲಿ ಹತ್ತುವುದು ಬಹಳ ಸುಲಭ.
ಹಾ ಹಾ
ಸಮುದ್ರದ ಮಧ್ಯೆ ನಿಂತವನಿಗೆ ಗೊತ್ತುಂಟು ಅದೆಷ್ಟು ಕಷ್ಟ ಅಂತ.
ಆದ್ರೂ
ಸ್ವಲ್ಪ ಸ್ವಲ್ಪ ಸಮುದ್ರದ ಮಧ್ಯೆ ಇದ್ದವ್ರು ಮೀನು ಹಿಡಿಯೋರು ಕೇಳು, ಗೊತ್ತಾಗ್ತದೆ.
ಪುಣ್ಯಾತ್ಮ, ಮೀನು ಹಿಡಿಯುವ ವಿಷಯ ನನ್ನಲ್ಲಿ ಹೇಳುವುದಾ ನೀನು?
ಅದಕ್ಕೆ ಹೇಳಿ, ಅದಕ್ಕೆ ನಿನ್ನಲ್ಲೇ ಹೇಳಿದ್ದು ನಾನು
ಹೋಗಿ ಹೋಗಿ ಅಲ್ಲ, ಮೀನು ಹಿಡಿಯುವ ವಿಷಯ ನನ್ನಲ್ಲಿ ಹೇಳ್ತೀಯ ಅಂತ ಆದ್ರೆ ಎಂತದ್ದು ಪುಣ್ಯಾತ್ಮ?
ಅದನ್ನ, ಅದಕ್ಕಾಗಿ ನಿನ್ನಲ್ಲೇ ಹೇಳಿದ್ದು.
ಯಾಕೆ ಹೇಳಿದೆ?
ಆ ಆಹಾ ಆ ಅವರು ಒಡನಾಟ ಇಲ್ಲಪ್ಪ,
ನಮಗಿದುವರೆಗೆ ಅವರ ಒಡನಾಟ ಇಲ್ಲ. ನಾವಿದ್ದದ್ದೆಲ್ಲಿ? ಆಶ್ರಮ ಪ್ರದೇಶದಲ್ಲಿ. ಹಾಗಾಗಿ ಯಾರ್ಯಾರು ಸುದ್ದಿ ಬಂದ್ಕೊಂಡು ನಮ್ಮಲ್ಲಿ ಹೇಳಿದ್ರೆ ಅದೊಂದು ಪ್ರಯೋಜನ ಬರ್ತದ?
ಅವರು ಒಡನಾಟ ನಿನಗಿಲ್ಲ, ಇರ್ಲಿ ಬಿಡು.
ಹಾ, ಹಾಗಾಗಿ ನೆಪ ಮಾತ್ರದಿಂದಲೇ ಅವನನ್ನು ಗೆದ್ದಿದ್ದೀನಿ ನೀನು.
ಆ ಸರಿ.
ಹಾಗಾಗಿ ನೀನು ಇದುವರೆಗೆ ಮಾಡಿದ್ದು ತಪ್ಪು ಮಾಡಿಬಿಟ್ಟೆ.
ಆ
ನೀನು ಏನು ತಪ್ಪು ಮಾಡಿದೆ ಹೇಳು?
ಆ ಏನು?
ಬಂದಿರುವಂತ ನನ್ನ ತಮ್ಮನ ಅಂತ ಲವಕುಮಾರನನ್ನ ರಥದಲ್ಲಿ ಕಟ್ಟಿಕೊಂಡು ಎಳೆದುಕೊಂಡು ಹೋಗ್ತಾ ಇದ್ದೆ.
ಆ ಆ ಆ
ಇದು ಸರಿಯಲ್ಲ. ಅವನ ಅಣ್ಣ ಕುಶಕುಮಾರ ನಾನು ಬಂದಿದ್ದೇನೆ, ನೀನೀಗ ನನ್ನ ಕಾಲಿಗೆ ಬೀಳುದು ಬೇಡ, ನೀನು ನನ್ನ ಕಾಲಿಗೆ ಬೀಳುದು ಬೇಡ, ತಪ್ಪಾಯ್ತು ಅಂತ.
ಆ ಅದದು
ಮೊದಲು ತರಳ ಬಂದು ದಿತ್ತಿ ಕೋದಿಂದ ಮೊದಲು ತರಳ ಬಂದು ಅಶುವ ಕಟ್ಟಿ ಕದನದಿ ಬಿದ್ದ ನಿಂತು ಅಶುವ ಕಟ್ಟಿ ಕದನದಿ ಬಿದ್ದ ನಿಂದು ಮೊದಲಿನ ಕೇಳಿದರು ಅದರ ಕಿರಣಿ ಮೊದಲು.
ಈ ಮೊದಲೇ ಒಬ್ಬ ಬಂದಿದ್ದ.
ನಮ್ಮ ಗುರುಗಳ ಕಾಲಿಗೆ ಬಿದ್ದು ತಪ್ಪಾಯ್ತು ಅನ್ನುವ ಹಾಗೆ ಬೇಡಿಕೊಂಡ್ರೆ, ತಮ್ಮನ್ನು ಬಿಡಿಸಿಕೊಟ್ರೆ ನಿನಗೆ ಹಿಂತಿರುಗಿ ಹೋಗುವುದಕ್ಕೆ ಅವಕಾಶ ಕೊಡ್ತೇನೆ.
ಹಾ ಹಾ ಗುರುಗಳ ಕಾಲಿಗೆ ನಾನು ಯಾವ ಕಾಲಕ್ಕೂ ಬೀಳ್ತೇನೆ, ಗುರುಗಳ ಕಾಲಿಗೆ ಯಾವಾಗಲೂ ನಾನು ಬೀಳ್ತೇನೆ.
ಭೂಮಿಯ ಋಣ ತೀರಿಸ್ತೇನೆ ಎಲ್ಲಿದ್ರೆ ಭಕ್ತಿ ಬೇಕು.
ಆದ್ರೆ ಅಲ್ಲ, ನನಗೆ ಭಕ್ತಿ ಉಂಟು, ನೀನು ಹೇಳಿದಾಗ ನಾನು ಬೀಳ್ಲಿಕ್ಕೆ ಆಗುವುದಿಲ್ಲ.
ಹಾ, ಯಾಕೆ ಆಗುದಿಲ್ಲ?
ಮೊದಲೇ ಒಬ್ಬ ಬಂದಿದ್ದ, ಅವ್ ಅವನು ಇಂಥದ್ದೇ ಅಧಿಕ ಪ್ರಸಂಗದ ಮಾತಾಡ್ದ.
ಹಾ, ನನ್ನ ತಮ್ಮ ಹೇಳಿದ್ನಲ್ಲ, ನಾವು ಹಾಗೆ ಅಣ್ಣ ತಮ್ಮ ಹಾಗೆ ನಾವು ಅಧಿಕ ಪ್ರಸಂಗ ಮಾತಾಡುವುದಲ್ಲ, ನಮ್ಮದ್ದು ನಾವು ಹೇಳಿಕೊಳ್ಳುವುದು.
ಅಲ್ಲ, ಹಾ,
ನೀನ್ ಹೇಳ್ಬೋದು ಈ ಅಧಿಕ ಪ್ರಸಂಗ ಮಾತಾಡಿದ್ಯ ಅಂತ.
ಒಟ್ಟಾರೆ ಈ ವರ್ಷವಾರು ಸುಧಾರಿಸ್ರು ಅಂತ ನಾವು ಹೇಳುದು.
ಯಾರು ಯಾರು ಸುಧಾರಿಸುವುದು?
ಈ ವರ್ಷವಾರು ಸುಧಾರಿಸ್ರ.
ಪುಣ್ಯಾತ್ಮ, ನಾವು ಬಂದ ಮೇಲೆ ನೀವು ಸುಧಾರಿಸ್ಕೊಳ್ಬೇಕೀಗ.
ಹಾ,
ನಾವೆಲ್ಲ ಸುಧಾರಿಸ್ಲಿಕ್ಕೆ ಎಂತದ್ದು ಜನ ನೀವು ನೀವು ಹೇಳಿದಾಗೆಲ್ಲ ಕೇಳಿಕ್ ನಾವು ಎಂತದ್ದು ಹೇಳಿಸ್ಕೊಂಡಿದ್ದೀವಿ?
ಅಂದ್ರೆ ನಾನು ಹೇಳ್ದ ಕೇಳುವವ ನೀನಲ್ಲ.
ನೀನ್ ಹೇಳಿದಂಥದ್ದು.
ಹಾ
ನಾವು ಕೆಲವು ಕಡೆ ಕಡೆ ತಿರುಗಾಟ ಮಾಡಿದ್ದೇವೆ. ನಾವು ನಮ್ಮವರೆಲ್ಲ ಕೆಲವರು ಇದ್ದಾರೆ ಹೀಗಿನವರು, ನಾನು ಹೇಳಿದ್ ಕೇಳ್ಬೇಕು, ನಾನು ಹೇಳಿದ್ ಕೇಳ್ಬೇಕು ಅಂತ ಆಮೇಲೆ ಅವರಿಗೆ ಕಲಿಸಿ ಬಂದಿದ್ದೇವೆ ನಾವು.
ಹಾ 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 ಹಾ
ಸ್ವಲ್ಪ ಆಲೋಚನೆ ಮಾಡ್ಕೊ, ಒಳ್ಳೆ ರೀತಿಯಲ್ಲಿ ನಡ್ಕೊ ನಮ್ಮಲ್ಲಿ.
ಪುಣ್ಯಾತ್ಮ, ಅಲ್ಲ, ನಿನ್ನಲ್ಲಿ ಹಿರಿಯನಾಗ ನನ್ನ ಒಂದು ಬೇಡಿಕೆ.
ಹಾ, ಇದು ಬೇಕು, ಬೇಡಿಕೆ ಬೇಡಿಕೆ.
ನೀನ್ ನೀ ಅಲ್ಲ, ಬೇಡುವುದು ಅನಿವಾರ್ಯ, ಬೇಡುವುದು ಅನಿವಾರ್ಯ.
ಹಾ
ನೀನು ಕೆಲವು ಕಡೆ ತಿರುಗಾಟ ಮಾಡಿದ್ದೆ, ಇಲ್ಲಾದ್ರೂ ಒಂದು ಸರಿ ಇದ್ದು ಹೋಗ.
ಹಾ ಏ ಏನ ತಮ್ಮ ಇದಲ್ಲ?
ಅಣ್ಣ, ಇವತ್ತು ನಿನ್ನ ಹೋರಾಟದ ಪರಿ ಅಪ್ಪ ಯಾರೂ ಮೆಚ್ಚಿಕೊಳ್ಬೇಕು.
ಹಾ ಹಾ ಹ್ಮ್ ಹ್ಮ್
ಬಹಳಷ್ಟು ಸಂತೋಷ ಆಯ್ತು ಅಣ್ಣ, ಬಹಳಷ್ಟು ಸಂತೋಷ ಆಯ್ತು.
ತಮ್ಮ, ನೀನೇ ಸಂತೋಷದಿಂದ ಹೊಗಳಿದ್ದೀಯ ಅಂತ ಆದ್ರೆ ನಾವಿನ್ನು ಯಾವ ಕಾರಣಕ್ಕೂ ಧೃತಿಗೆಡುವುದಕ್ಕಾದ ಅಗತ್ಯವೇ ಇಲ್ಲ.
ಆ ಆ ಆ ಹ್ಮ್ ಏನಾಯ್ತು
ನನಗೆ ಮೆಚ್ಚಿಕೊಂಡದ್ದು ಯಾಕೆ ಬಲ್ಲಯ್ಯ? ನೀನು ಹೀಗೆ ಮಾಡ್ಬೋದೇನು? ಯಾಕೆ ಹೀಗೆ ಮಾಡಿದೆ ನೀನು? ಕುದುರೆ ಎಲ್ಲ ಕಟ್ಟಿದ್ದು. ನಾನಿರುವ ವಿಚಾರ ನನ್ನಲ್ಲಿ ಒಂದು ವಿಷಯವನ್ನು ಹೇಳ್ಬೋದಿತ್ತಲ್ಲ ನೀನು.
ಅಣ್ಣ?
ಹಾ
ಸಮೇಧೆಯನ್ನು ತರುವುದಕ್ಕೆ ಹೋದವ ನೀನು ಅವಸರವಾಗಿ ಕುದುರೆಯನ್ನ ಕಟ್ಟಿದೆ, ತುಡುಕಬೇಕೆನ್ನುವ ಹಾಗೆ ಮುಂದತ್ತಿ ಸಾಗಿ ಬಂದೆ.
ಹೌದು. ಹಾ ಹಾ ಹಾ
ಏನೋ ಅನಾ ಅನಾಹುತ ಆಗಿ ಹೋಯ್ತಣ್ಣ.
ಯೋಚನೆ ಮಾಡಬೇಡ.
ಆ
ಈ ಪ್ರಸಂಗ ಆರಂಭ ಮಾಡಿದವ ನೀನು, ಅಂತ್ಯ ಹಾಡ್ಲಿಕ್ಕೆ ನಾನು ಬಂದಿದ್ದೇನೆ.
ಆ ಹ್ಮ್
ಶತ್ರುಘ್ನ ನಮ್ಮ ಮಗನಲ್ಲಿ ಕರ ಸೋತಿ ಕರದಲ್ಲಿ ಸೋತಿದ್ದಾನೆ.
ಆ
ಅವನಲ್ಲಿ ಬಲ ಎಂಥದ್ದು ಇಲ್ಲ, ಬರ್ರೇ ಬಾಯಿ ಮಾತೆ ಆಯ್ತು.
ಆ ಆ ಹೇಗೆ?
ಹಾಗಂತ ನೀನು ಸೋತೆ ಯಾಕೆ? ನಾನು ಗೆದ್ದದ್ದು ಹೇಗೆ? ಬಲದಲ್ಲಿ ನಾವಿರುವರು ಸಮಾನರೇ.
ಆ ಹ್ಮ್
ಆದ್ರೆ ನೀನು ಸೋಲುವುದಕ್ಕೆ ಕಾರಣ ತಾಯಿಯ ಅನುಗ್ರಹ ನನಗೆ ಸಿಗ್ಲಿಲ್ಲ. ನಾನು ಹಾಗಲ್ಲ, ಅಮ್ಮನಿಂದ ಅನುಮತಿಯನ್ನು ಪಡೆದು ತಾಯಿಯ ಅನುಗ್ರಹವನ್ನು ಪಡೆದು ಇಲ್ಲಿಗೆ ಬಂದಿದ್ದೇನೆ.
ಆ ಹ್ಮ್ ಹಾಗಿದ್ರೆ ನಾವಿಬ್ರು ಒಂದಾದದ್ದು ಹೇಗಾಯ್ತು ಅಲ್ವಾ?
ಗಾಳಿ ಬೆಂಕಿ ಒಟ್ಟಾಗಿದ್ದೇವೆ. ಇನ್ನು
ನಮ್ಮ ನಿರೀಕ್ಷೆಯ ತೇರು ಇವರಲ್ಲ, ರಾಮ ಅವ ಬರ್ಲಿ.
ಆ ನೋಡುವ ನಿರೀಕ್ಷೆ.
ಚಾರರಾಡಿದ ಮಾತಾಡಿಸು.